ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರುವಂತಹವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇತ್ತೀಚೆಗಂತೂ ಪ್ರತಿಯೊಬ್ಬರಿಗೂ ಸಹ ಕೂದಲು ಉದುರುವಂತಹ ಒಂದು ಸಮಸ್ಯೆ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಕೂದಲು ಉದುರೋದಾಗಿರ್ಬೋದು ಅಥವಾ ಒಂದು ತಲೆಯಲ್ಲಿ ಡ್ಯಾಂಡ್ರಫ್ ಆಗಿದ್ರೂ ಸಹ ಒಂದು ಕೂದಲು ಉದುರ್ತಾ ಇರುತ್ತೆ. ಚಿಕ್ಕವ್ರಿಗಿಂದ ಹಿಡಿದು ದೊಡ್ಡವ್ರ ತನಕನೂ ಎಲ್ಲರಿಗೂ ಸಹ ಒಂದು ಏರ್ ಫಾಲ್ ಅನ್ನೋಂಥದ್ದು ಸಾಮಾನ್ಯನೇ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಅದನ್ನು ಒಂದು ಕಂಟ್ರೋಲ್ ಮಾಡೋದಕ್ಕೆ ಈ ಒಂದು ಎಣ್ಣೆ ಬೆಸ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಒಂದು ಆಯುರ್ವೇದಿಕ್ ಎಣ್ಣೆ ಇದು. ಸೊ ಈ ಒಂದು ಎಣ್ಣೆ ನೋಡಿ, ನೆಲ್ಲಿಕಾಯಿ ಎಣ್ಣೆ, ನೆಲ್ಲಿಕಾಯಿಯನ್ನೇ ಮೇನ್ ಒಂದು ಇಂಗ್ರೀಡಿಯೆಂಟ್ಸ್ ಆಗಿ ಒಂದು ಎಣ್ಣೆಯನ್ನು ಮಾಡಿದರೆ ಸುಮಾರು ವರ್ಷಗಳಿಂದನೂ ಸಹ ನಾನು ಯೂಸ್ ಮಾಡ್ತೀನಿ. ನಾನು ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ, ಆದರೆ ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಹೌದು, ನೆಲ್ಲಿಕಾಯಿ ಎಣ್ಣೆ ಇದು. ಸೊ ಎಲ್ಲ ರೀತಿಯಾದಂಥ ಒಂದು ಗ್ರಂಥಿಕೆ ಅಂಗಡಿಗಳಲ್ಲಿ ಈ ಒಂದು ಎಣ್ಣೆ ಸಿಗುತ್ತೆ ಇದು. ನೋಡಿ, ಈ ರೀತಿಯಲ್ಲಿ green colour, full green colour ಇದೆ ಇದು. ಸ್ವಲ್ಪ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ, ಫುಲ್ಲು ಗ್ರೀನ್ ಕಲರ್ ನೋಡಿ, ಒಂದು ಜಾಸ್ತಿ ಆಯಿತು ಇದು, ಒಂದು ಸ್ವಲ್ಪನೇ ನೋಡಿ ಹಾಕಿಬಿಟ್ಟು ತೋರಿಸ್ತೀನಿ ಎಷ್ಟು ಕಲರ್ ಇರುತ್ತೆ ಈ ಒಂದು ಎಣ್ಣೆ ಅಂದರೆ. ತುಂಬ ಕಲರ್ ಇರುತ್ತೆ ನೆಲ್ಲಿಕಾಯಿ ರೀತಿಯಲ್ಲಿನೇ. ಅದೇ ರೀತಿಯಲ್ಲೇ ಇದರ ಒಂದು ಎಫೆಕ್ಟು ಅಷ್ಟೇ ತುಂಬ ಒಂದು ಇದಾಗಿರುತ್ತೆ ಅಂತ ಹೇಳ್ಬೋದು. ಈ ಒಂದು ಎಣ್ಣೆಯನ್ನು ನಾವು ಹಚ್ತಾ ಬಂದಾಗ ನಮ್ಮ ಒಂದು ಏರ್ ಫಾಲ್ ಸಮಸ್ಯೆ ಅಷ್ಟೇ ಅಲ್ಲದೇ ಇದು ಇನ್ನೂ ಬೇರೆ ರೀತಿಯಾದಂತಹ ನಮ್ಮ ಸಮಸ್ಯೆಗಳಿಗೂ ಸಹ ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಅದೆಲ್ಲ ಏನು ಅಂತಂದನ್ನು ಸಹ ನಾನು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈ ಒಂದು ಎಣ್ಣೆಯನ್ನು ನಾವು ವಾರದಲ್ಲಿ 2 ಬಾರಿ ಹಚ್ಚಬೇಕಾಗುತ್ತೆ. ಒಂದು ದಿನ ಮುಂಚೆ ಹಚ್ಚಿಬಿಟ್ಟು ಚೆನ್ನಾಗೆಲ್ಲ ಮಸಾಜನ್ನು ಮಾಡಿ ನೆಕ್ಸ್ಟ್ ಡೇ ಇದನ್ನು ನಾವು ತಲೆ ಸ್ನಾನವನ್ನು ಮಾಡಬೇಕಾಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ನಮಗೇನಾದರೂ ಪಿತ್ತ ಜಾಸ್ತಿ ಆಗಿಬಿಟ್ಟು ಅದರಿಂದ ತಲೆ ಸುತ್ತು ಬರ್ತಾ ಇದ್ದರೆ ಅದು ಕಡಿಮೆ ಆಗುತ್ತೆ. ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ ಒಬ್ಬರಿಗೆ ಹೀಟ್ ಜಾಸ್ತಿ ಆಗಿ, ಅಂಥದ್ದು ಸಹ ಕಡಿಮೆ ಆಗುತ್ತೆ. ಆಮೇಲೆ ಕಣ್ಣು ಬಲೆ ಕಟ್ಟೋದು ಅಂತ ಹೇಳ್ತಾರೆ, ಒಂದು ರೀತಿ ಕಣ್ಣು ಮಂಪ್ರು ಮಂಪ್ರು ಥರ ಆಗ್ತಾ ಇರುತ್ತೆ, ಅದು ಸಹ ಕಡಿಮೆ ಆಗುತ್ತೆ. ಇನ್ನು ಉಷ್ಣದಿಂದ ನಮಗೆ ಹೀಟ್ ಜಾಸ್ತಿಯಾಗಿ ಕೂದಲು ಉದುರ್ತಾ ಇದ್ದರೆ ಅದನ್ನು ಸಹ ಕಡಿಮೆ ಆಗುತ್ತೆ. ಇನ್ನು ನಮಗೆ ಸರಿಯಾಗಿ ಒಂದು ನಿದ್ರೆ ಇಲ್ಲದೇ ಒಂದು ತಲೆನೋವು, ತಲೆ ಸಿಡಿತ ಅಥವಾ ಒಂದು ಅರ್ಧ ತಲೆನೋವು ಅಂತ ಏನು ಹೇಳ್ತೀವ ನೋಡಿ, ಓರೆ ಕೆನ್ನೆ ಅಂತಲೂ ಸಹ ಕರೀತಾರೆ. ಅರ್ಧ ತಲೆನೋವು ಅದು ಸಹ ಕಡಿಮೆ ಆಗುತ್ತೆ. ಇನ್ನು ಒಂದು ರೀತಿಯಲ್ಲಿ ಇದು ಕೂಲ್ ಅಂತಲೇ ಹೇಳ್ಬೋದು, ತಲೆಗೆ ತಂಪು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಎಣ್ಣೆಯನ್ನು ನಾವು ಹಚ್ತಾ ಬಂದಾಗ ನಮ್ಮ ಈ ಎಲ್ಲ ಸಮಸ್ಯೆಗಳು ಸಹ ಕಡಿಮೆ ಆಗ್ತವೆ. ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟ್ ಇದೆ ಇದು. ಒಂದ್ಸರಿ ನೀವು ಸಹ ಟ್ರೈ ಮಾಡ್ಬೋದು. ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಆಮೇಲೆ ಕೂದಲುದುರುವಂಥ ಸಮಸ್ಯೆನೂ ಸಹ ಕಡಿಮೆ ಆಗುತ್ತೆ. ನಾನು ಹೇಳಿದ ರೀತಿಯಲ್ಲಿ ವಾರದಲ್ಲಿ 2 ಬಾರಿ ಹಚ್ತಾ ಬನ್ನಿ, ಒಂದು ಒಳ್ಳೆ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಸೊ ನಾನು ಈ ಒಂದು ಎಣ್ಣೆಯನ್ನು ಸಹ ಹಚ್ತಾ ಇದ್ದೀನಿ. ಆಮೇಲೆ ಕೂದಲು ಸಹ ಚೆನ್ನಾಗಿ ಬೆಳೆಯುತ್ತೆ. ನೆಲ್ಲಿಕಾಯಿ ಎಣ್ಣೆ ಆಗಿರೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬೆಳೀತವೆ. ನನ್ನವು ಅಷ್ಟೇ ತುಂಬ ಉದ್ದನೇ ಇದ್ದಾವೆ ಸ್ನೇಹಿತರೆ. ನಾನು ಒಂದ್ಸರಿ ತೋರಿಸ್ತೀನಿ ಯಾವಾಗಲಾದ್ರೂ.
ತುಂಬ ಚೆನ್ನಾಗಿ ಕೂದಲು ಸಹ ಬೆಳೀತವೆ, ಒಳ್ಳೆ ರಿಸಲ್ಟ್ ಇದೆ. ನೀವು ಬೇಕಾದರೆ ಒಂದು ಟ್ರೈ ಮಾಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಚಿಕ್ಕ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.